ಶುಭ ಸಂಜೆ. ಯುವ ಘಟಕ ಒಕ್ಕಲಿಗರ ಯಾನ ಯಾನೆಗೌಡರ ಸೇವೆ ಸಂಘ Mangalore ವತಿಯಿಂದ ಏನು ಒಕ್ಕಲಿಗರ ಪ್ರೀಮಿಯರ್ ಲೀಗ್ ಸಮರವೀರ ಕೆದಂಬಾಡಿ ರಾಮಯ್ಯ ಗೌಡರ ಒಂದು ವೀರ ನಮನಗಳೊಂದಿಗೆ ಏನಿವತ್ತು ಕ್ರಾ ಕಾರ್ಯಕ್ರಮ ಆಯೋಜನೆ ಮಾಡಿದಿರಿ. ಈ ಕಾರ್ಯಕ್ರಮಕ್ಕೆ ಪೂಜ್ಯರು ಡಾಕ್ಟರ್ ಶ್ರೀ ಶ್ರೀ ಧರ್ಮಪಾಲ swamiji ಯವರು ಆಗಮಿಸಿದ್ದಾರೆ. ಅದೇ ರೀತಿ ಈ ಸಂಘದ ಅಧ್ಯಕ್ಷರಾದಂಥ ಕಿರಣ್ ರವರು ಹಾಗೂ ಅವರ ತಂಡದವರು ಹಾಗೂ ಒಕ್ಕಲಿಗರ ಯುವ ಸಂಘದ ವತಿಯಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಿರಿ. ಈ ಕಾರ್ಯಕ್ರಮಕ್ಕೆ ಇನ್ನೂ ಅನೇಕ ಗೌರವಾನ್ವಿತರು, ಸಾಧಕರು, ಬಂಧು ಮಿತ್ರರು ವೇದಿಕೆನ ಅಲಂಕರಿಸಿದಿರಿ. ಅದೇ ರೀತಿ ವೇದಿಕೆ ಮುಂಭಾಗ ಕೇಂದ್ರ ಬಿಂದುಗಳು, ಕ್ರೀಡಾಪಟುಗಳು ಅನೇಕ ಆಟಗಳನ್ನ ಆಡಿ ಸುಸ್ತಾಡಿ ಸುಸ್ತಾಗಿ ಕೂತಿದ್ದೀರಿ. ತುಂಬ ಹೊತ್ತು ಕೂರ್ಸೋದು ತಪ್ಪಾಗ್ತದೆ. ಆಟಗಾರನ ಆಟದಿಂದ ಕೂರ್ಸೋದು ಒಂದೇ, ಹರಿಯೋ ನೀರನ್ನ ನಿಲ್ಲಿಸೋದು ಒಂದೇ. ತುಂಬ ಹೊತ್ತು ಕೂರ್ಸಲ್ಲ. ರಾಜಕಾರಣಿಗಳನ್ನೇ ಮೈಕ್ ಕೊಟ್ಟರೆ ಭಾಳ ಜಾಸ್ತಿ ಮಾತಾಡ್ತಾರೆ ಅಂತ ವಾಡಿಕೆ ಇದೆ. ನಾವು ಜಾಸ್ತಿ ಮಾತಾಡೋರಲ್ಲ, ಜಾಸ್ತಿ ಕೆಲಸ ಮಾಡೋರು ಅಂತ ಹೇಳ್ತಾ ಈ ಕಾರ್ಯಕ್ರಮನ ಕುರಿತು ಮಾತಾಡಬೇಕು ಅಂತಾದರೆ ಈ ಕಾರ್ಯಕ್ರಮಕ್ಕೆ ನಾನು ಬರೋಕ್ಕೆ ಮೂಲ ಕಾರಣ ಕಿರಣ್ ಗೌಡ್ರು, ಗೋಪಾಲ್ ಗೌಡ್ರು, ಸುರೇಶ್ ಅವರು, ಇನ್ನೂ ಅನೇಕ ಅವ್ರ ತಂಡದವರೆಲ್ಲರೂ ಬಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂದರು. ನಿಮ್ಗೆಲ್ಲರಿಗೂ ಗೊತ್ತಿದೆ, ಎಲ್ಲ ಕಡೆನೂ ಯಾವುದಕ್ಕೂ ಏನು ಕೊರತೆ ಇಲ್ಲ. ನಂಬಿಕೆ, ಪ್ರೀತಿ, ವಿಶ್ವಾಸಕ್ಕೆ ಮಾತ್ರ ಕೊರತೆ ಇರೋದು. ನಂಬಿಕೆ, ಪ್ರೀತಿ, ವಿಶ್ವಾಸ ಉಳಿಸ್ಕೊಬೇಕು ಅಂದರೆ ಬಾಂಧವ್ಯ ಬೆಳೆಸಬೇಕಾಗ್ತದೆ. ಅದೇ ರೀತಿ ಈ ರೀತಿ ಕಾರ್ಯಕ್ರಮನ ಆಯೋಜನೆ ಮಾಡಬೇಕು ಅಂದರೆ ಅಂಥ ಸುಲಭವಾದ ಕೆಲಸ ಅಲ್ಲ. ನಾವು ಕಾರ್ಯಕ್ರಮಕ್ಕೆ ಬರ್ತೀವಿ, ಒಂದು ಐದು ಹತ್ತು ನಿಮಿಷ ಕೂತ್ಕೊಳ್ತೀವಿ, ಮಾತಾಡ್ತೀವಿ, ಹೋಗ್ತೀವಿ. ಈ ಕಾರ್ಯಕ್ರಮನ ಕಟ್ಟಲಿಕ್ಕೆ ಅನೇಕ ಜನ ಭಾಳಷ್ಟು ಶ್ರಮ ವಹಿಸಿರ್ತೀರಿ. ಅದೇ ರೀತಿ ಕ್ರೀಡಾಪಟುಗಳು ಬೇರೆ ಬೇರೆ ಊರಿನಿಂದ ಬಂದು ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಪಕ್ಕಕ್ಕಿಟ್ಟು, ನಿಮ್ಮ ವಿದ್ಯಾಭ್ಯಾಸನ ಪಕ್ಕಕ್ಕಿಟ್ಟು ಆಡ್ತೀರಿ. ಕ್ರೀಡಾ ಮನೋಭಾವದಲ್ಲಿ ಸೋತಿರೋರು ಅಷ್ಟೇ, ಏನು ನಿಮ್ಮ ಧೃತಿಗೆಡಬಾರ್ದು, ಗೆದ್ದಿರೋರು ಅಷ್ಟೇ ಭಾಳ ಮರಿಬಾರ್ದು. ಏಕೆಂದರೆ ಜೀವನದಲ್ಲಿ ನಾವು ಬದುಕಿದ್ದೀವಿ ಅಂತ ತೋರಿಸ್ಬೇಕಾದ್ರೆ ಇ ಸಿ ಜಿ ಹೆಂಗೆ ಏಳು ಬೀಳು ಅಂತಿರ್ತದೆ, ಜೀವನದಲ್ಲಿ ಸೋಲು ಗೆಲುವು ಇರಲೇಬೇಕು. ಸೋಲು ಯಾರದೇ ಜೀವನದಲ್ಲಿ ಪರ್ಮನೆಂಟ್ ಆಗಿರಲ್ಲ, ಗೆಲುವು ಅಷ್ಟೇ ಯಾರ್ದು ಜೀವನದಲ್ಲಿ ಪರ್ಮನೆಂಟ್ ಆಗಿರಲ್ಲ, ಎಲ್ಲ ತಾತ್ಕಾಲಿಕ ಮಾತ್ರ. ಅದೇ ರೀತಿ ಇವತ್ತಿನ ಸಮೂಹ, ಇವತ್ತಿನ ಯುವಕರುಗಳು ಆದಷ್ಟು ಸಾಮಾಜಿಕ ಜಾಲ ಜಾಲತಾಣಗಳಲ್ಲಿ ತೊಡಗುಡ್ಕೊ ತೊಡಗಿದ್ದೀರಿ. ಫ್ರೀ ಟೈಮ್ ಸಿಕ್ಕಿದ್ರೆ ಸಾಕು ಫೋನ್ ತೆಗೆದು ನೋಡೋದು. ಇವಾಗ ನಾವು ಅದೇ ಕೆಲಸ ಮಾಡ್ತೀವಿ. ಯಾವಾಗ ಸ್ವಲ್ಪ ಕಡಿಮೆ ಫ್ರೀ ಟೈಮ್ ಇದ್ದಾಗ ನಾವು ನಮ್ಮನ್ನ ಕೆಲಸದಲ್ಲಿ ತೊಡಗಿಸ್ಕೊಂಡಿರ್ತೀವಿ. ಆದಷ್ಟು ಸಾಧನೆ ಮಾಡಬೇಕು, ದಿನ ದಿನಕ್ಕೂ ದಿನ ದಿನಕ್ಕೂ ಬೆಳಿಬೇಕು. ನಮಗೆ ನಾವು ಚಾಲೆಂಜ್ ಹಾಕಿ ನಮಗೆ ನಾವು ಕಾಂಪಿಟೇಷನ್ ಮೈಂಡ್ಸೆಟ್ಟಲ್ಲಿ ನಾವು ಬೆಳಿಬೇಕು ಅಂತ ಭಾವಿಸ್ತೀವಿ.
ಮತ್ತು Mangalore, ಮಲೆನಾಡು ಹಾಗೂ ಈ ಭಾಗ ಅಂತೆಲ್ಲ ಬಂದರೆ ಜನ ಹೇಳ್ತಾ ಇರ್ತಾರೆ, ಭಾಳ ಮುಗ್ಧ ಮನಸ್ಸು ಜನಗಳು ಇವರಲ್ಲ ಅಂತ. ನನಗೆ ಅವಾಗ ಕೋಪ ಬರ್ತದೆ, ಯಾಕ್ರಪ್ಪ ಮುಗ್ಧ ಮನಸ್ಸು ಅಂತ ಹೇಳಿ ನೀವೇ ಸೀಲ್ ಹಾಕ್ಬಿಡ್ತೀರಿ. ಯಾರು ಇಲ್ಲಿ ಮುಗ್ಧ ಮನ್ಸಾಗ್ ಮನ್ಸರಾಗಿದ್ದರೆ ಅವ್ರಿಗೆ ಏನು ಭಾಳಷ್ಟು ಆಯುಷಿರಲ್ಲ. ಇವಾಗ ಹಸು ನೀವು ನೋಡ್ಬೋದು, ಮಾತಾಡೋಕ್ಕಾಗಲ್ಲ. ಹಸುನ ಮುಗ್ಧ ಮನಸ್ಸಿನ ಹಸು ಅಂತ ಕರೀತಾರೆ. ಜಾಸ್ತಿ ಹಾಲು ಕರೆಯಕ್ಕೆ ಹೋದ್ರೆ ರಕ್ತ ಬರೋವರೆಗೂ ಹಿಂಡಿದ್ರೆ ಹಸುನೇ ಒದೀತದೆ ಅಂದಮೇಲೆ ನಾವು ನೀವು ಮನುಷ್ಯರು, ನಮಗೆ ಬೇಕಾಗಿದ್ದನ್ನು ನಾವು ಕೇಳಿ ಪಡ್ಕೊಳ್ಳುವಂಥದ್ದನ್ನು ನಾವು ಕಲಿಬೇಕಾಗ್ತದೆ. ನಾಚಿಕೆಗೆ ಅಂಜಬೇಕಾಗಿರೋದು ಯಾವಾಗ ಅಂದರೆ, ನಾವು ಇನ್ನೊಬ್ಬರ ದುಡ್ಡಲ್ಲಿ ಬದುಕಿದಾಗ, ಇನ್ನೊಬ್ಬರಿಗೆ ಮೋಸ ಮಾಡಿದಾಗ, ನಮ್ಮ ತಂದೆ ತಾಯಿಗೆ ನಾವು ಮೋಸ ಮಾಡಿದಾಗ ನಾವು ನಾಚಿಕೆಗೆ ಅಂಜಬೇಕಾಗ್ತದೆ. ನಮಗೆ ಬೇಕು ಅಂದಿದ್ದನ್ನು ನಾವು ಪಡ್ಕೊಳ್ಳಿಕ್ಕೆ ನಾವು ಯಾವುದೇ ಕಾರಣಕ್ಕೂ ನಾಚಿಕೆ ಪಡಬಾರ್ದು. ನಮ್ಮ ತಂದೆ ನಮ್ಗೆ ಹೇಳ್ತಾ ಇದ್ರು, ಏನು ಕ್ಲಾಸ್ ರೂಮಲ್ಲಿ ನಿಮ್ಮ ಸ್ಟೂಡೆಂಟ್ಸು ನಿಮ್ಮ ಫ್ರೆಂಡ್ಸ್ ಜೊತೆಲಿ ಇದ್ದಾಗ ಏನೋ ಒಂದು ಡೌಟ್ಸ್ ಕೇಳಿದ್ರೆ ಅವಮಾನ ಆಗ್ತದೆ ಅಂತ ನೀನು ಯೋಚನೆ ಮಾಡಿದ್ರೆ ನಾಳೆ ದಿವಸ ಸಮಾಜದ ಮುಂದೆ ತಲೆ ತಗ್ಗಿಸ್ಬೇಕಾಗ್ತದೆ. ಫೀಸ್ ಕಟ್ಟೋದೇನಕ್ಕೆ ವಿದ್ಯಾಭ್ಯಾಸಕ್ಕೆ ಅಂತ. ನನ್ನ ಪ್ರಕಾರ ಏನು, ಸ್ಕೂಲು ಕಾಲೇಜ್ಗಳಲ್ಲಿ ಕಲಿಯೋ ವಿದ್ಯೆಗಿಂತ ಜೀವನ ಕಲಿಸೋ ವಿದ್ಯೆ ಭಾಳ ದೊಡ್ಡದು. ಅದ್ರ ಮುಂದೆ ಇನ್ಯಾವುದೂ ಇಲ್ಲ. ಅನುಭವದ ಮುಂದೆ ಇನ್ಯಾವ ವಿದ್ಯೆನೂ ದೊಡ್ಡದಲ್ಲ. ಆದರೆ ವಿದ್ಯೆ ಒಬ್ಬ ಮನುಷ್ಯ ಏನು ನಮ್ಮ ಕೂದಲಿರ್ತದೆ, ಏರ್ ಕಟ್ ಮಾಡಬೇಕು, ಬಟ್ಟೆ ಇರುತ್ತೆ ಹೊಲ್ಸ್ಕೊಂಡು ಬಟ್ಟೆ ಹಾಕೋಬೇಕು ಅನ್ನೋದು ಬರೋದೇ ವಿದ್ಯೆಯಿಂದ. ಬದುಕೋ ಕಲೆ ಕಲ್ತಾಗ ಮಾತ್ರ ನಮ್ಮ ಜೀವನನ ರೂಪಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ದುಡ್ಡಿದ್ರೆ ಜೀವನ ನಡೆಸೋದು ಕಷ್ಟ, ಅದೇ ರೀತಿ ಯಥೇಚ್ಛವಾಗಿ ಬುದ್ಧಿ ಇದ್ರೂ ಜೀವನ ನಡೆಸೋದು ಕಷ್ಟ. ಎಲ್ಲಾದು ಎಷ್ಟಿರಬೇಕು ಅಷ್ಟೇ ಇರಬೇಕು. ಒಂದು ಬಫೆ ಮೀಲ್ಸ್ಗೆ ಹೋದ್ರೆ ಹೆಂಗಿರ್ತದೆ, ಎಲ್ಲ ಪದಾರ್ಥನೂ ಇರ್ತದೆ, ನಮ್ಗೆ ಯಾವ್ದು ಬೇಕೋ ಅದನ್ನು ತಿಂತೀವಿ. ಅದೇ ರೀತಿ ಇವತ್ತಿನ ಕಾಲ ಹೆಂಗೆ ಅಂದರೆ ತಣ್ಣೀರನ್ನ ಆರಿಸ್ಕೊಂಡು ಕುಡಿಯುವಂಥ ಕಾಲ. ಆದಷ್ಟು ಎಚ್ಚರದಿಂದ ಬಾಳಬೇಕಾಗ್ತದೆ. ಯಾರು ಸ್ನೇಹ ಮಾಡ್ತೀವಿ, ಯಾರ ಜೊತೆಲಿ ಓಡಾಡ್ತೀವಿ, ಯಾರು ಸಹವಾಸ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಕಾಳಜಿ ಇರಬೇಕಾಗ್ತದೆ. ಯಾಕೆಂದರೆ ನನಗೆ ವಯಸ್ಸಿಗೂ ಮೀರಿದ್ದ ಅನುಭವಗಳನ್ನ ನೋಡ್ಬಿಟ್ಟಿದ್ದೀನಿ, ವಯಸ್ಸಿಗೂ ಮೀರಿದ ತೊಂದರೆಗಳನ್ನ ನಿಭಾಯಿಸಿದ್ದೀನಿ. ಯಾಕೆಂದರೆ ನಾವೆಲ್ಲೂ ಅಷ್ಟೇ ಇದ್ದ ಜಾಗದಲ್ಲಿ ಅನ್ಯಾಯಗಳನ್ನ ನೋಡ್ಕೊಂಡು ಕುತ್ಕೊಳ್ಳೋಂಥ ವ್ಯಕ್ತಿ ನಾನಲ್ಲ. ಒಕ್ಕಲಿಗರ ಸಂಘದಲ್ಲಿ ನಮ್ಮ ರೇಣುಕಾ ಪ್ರಸಾದ್ ಸರ್ರು, ನಮ್ಮ ಹಿರಿಯರವರು, ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ಏನು ಉಪಾಧ್ಯಕ್ಷರಾಗಿದ್ದಾರೆ. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನೋಡಿ ಸರ್, ನಿಮ್ಮಲ್ಲಿ ಇಷ್ಟೊಂದು ಪವರ್ ಇದೆ, ನೀವು ಯಾಕೆ ಬಳಸ್ಕೊಳ್ಳಲ್ಲ? ಇಷ್ಟೊಂದು ಜನ ಯೂತ್ಸ್ ಇದ್ದಾರೆ ನಮ್ಮಲ್ಲಿ, ಬೆಂಗಳೂರಿನಲ್ಲಿ ಇಷ್ಟು ಜನ ಸೇರಿಸ್ಬೇಕು ಅಂದರೆ ಭಾಳ ಕಷ್ಟಪಡಬೇಕು. ಇಲ್ಲಿ ಇಷ್ಟು ಜನ ಸೇರಿದಿರಿ ಅಂದರೆ ನಿಜವಾಗ್ಲೂ ನಾನು ಆಭಾರಿಯಾಗಿರ್ತೀನಿ. ನಿಮ್ಮ ಬಗ್ಗೆ ಭಾಳ ಗೌರವ ಹೆಚ್ಚಾಯಿತು. ಮುಂದಿನ ದಿವಸಗಳಲ್ಲಿ ಪರವಾಗಿಲ್ಲ, ಒಂದು ಏಳೆಂಟು ಅವರ್ ಆದರೂ ಅಲ್ಲಿಂದ ಇಲ್ಲಿ ಬರೋಕೆ ನಮಗೇನಂತ ಕಷ್ಟ ಆಗಲ್ಲ. ನಿಮ್ಮ ಪ್ರೀತಿ ಮುಂದೆ ಅದೇನು ದೊಡ್ಡದಲ್ಲ ನಮಗೆ. ನಮ್ಮನ್ನ ಬಳಸ್ಕೊಳ್ಳಿಕ್ಕೆ ನಾವು ನಿಮ್ಮ ಸೇವಕರಾಗಿದ್ದೀವಿ ಹೊರತು ಯಾವುದೇ ನಿಟ್ಟಿನಲ್ಲಿರ್ಬೋದು, ಸಿನಿಮಾ ರಂಗಕ್ಕೆ ಬನ್ನಿ ಅಥವಾ ಒಕ್ಕಲಿಗರ ಸಂಘದ ಒಂದು ಸೌಲಭ್ಯಗಳಿಗೆ ಬಂದರೂ ಕೂಡ ನಾವೆಲ್ಲ ನಿಮಗೆ ದುಡಿಯೋಕ್ಕೆ ಅಂತಿದ್ದೀವಿ ಹೊರತು ನಾವು ನಿಮ್ಮನ್ನು ಆಳಕ್ಕಿಲ್ಲ, ನೀವು ನಮ್ಮನ್ನು ಆಳ್ಬೇಕಾಗ್ತದೆ. ಯಾಕೆಂದರೆ ರಾಜ್ಯ ಒಕ್ಕಲಿಗರ ಸಂಘ ಯಾವ ಮಟ್ಟಕ್ಕೆ ದೊಡ್ಡದು ಅಂತಾದರೆ ಆರುನೂರಿಂದ ಆರುನೂರೈವತ್ತು ಕೋಟಿ ಎಫ್ ಡಿ ಇದೆ. ತಲೆಯಲ್ಲಿ ಇಟ್ಕೊಳ್ಳಿ, ರಾಜ್ಯ ಒಕ್ಕಲಿಗರ ಸಂಘ ಭಾಳ ಶ್ರೀಮಂತ ಸಂಘ. ಅದು ಶ್ರೀಮಂತ ಖಜಾನೆಯಲ್ಲಿ ಮಾತ್ರ ಉಳ್ಕೊಂಡಿದೆ. ನಾನೆಲ್ಲರಿಗೂ ಹೇಳಿದಲ್ಲಿ ನಮ್ಮ ಸಮುದಾಯಕ್ಕೆ ಎಲ್ಲೆಲ್ಲಿ ಕಾಲೇಜ್ ಬೇಕಾಗ್ತದೆ ಹಾಗೂ ಹಾಸ್ಟೆಲ್ ಬೇಕಾಗ್ತದೆ, ಆ ಭಾಗದಲ್ಲಿ ಜಮೀನು ತಗೊಂಡು ಹಾಸ್ಟೆಲ್ಗಳು ಕಟ್ಟುವಂಥದ್ದು ಇರ್ಬೋದು. ಏನು ಮುಂದಿನ ಪೀಳಿಗೆಯ ಹುಡುಗರು, ಹೆಣ್ಣುಮಕ್ಕಳು ಪ್ರತಿಯೊಬ್ಬರಿಗೂ ಕೂಡ ಹಾಸ್ಟೆಲ್ ವ್ಯವಸ್ಥೆ ಇರ್ಬೋದು, ಕಾಲೇಜ್ ವ್ಯವಸ್ಥೆ ಇರ್ಬೋದು ಮಾಡಿಕೊಡ್ಬೇಕು ಅಂತೇಳಿ ರೇಣುಕಾ ಪ್ರಸಾದ್ ಸರು ನಮ್ಮ ಜೊತೆಲಿ ಧ್ವನಿಗೂಡಿಸಿದ್ರೆ ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ, ಸ್ವಾಮೀಜಿಯವರ ಸಹಕಾರದೊಂದಿಗೆ ನಾವು ಈ ಭಾಗದಲ್ಲಿ ಒಂದು ಒಳ್ಳೆ ಜಾಗ ತೆಗೆದು ನಮ್ಮ ಅಕೌಂಟಲ್ಲಿ ಏನು ಆರುನೂರೈವತ್ತು ಕೋಟಿ ಕೊಳಿತಾ ಇದೆ, ಕಳ್ಳರ ಪಾಲು ಆಗದೆ ನಾವು ಕಾ ಕಾಯ್ಕೊಂಡಿದ್ದೀವಿ. ಕಳ್ಳರ ಪಾಲು ಆಗಬಾರ್ದು ಅಂತ ಆದರೆ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಹಕ್ಕನ್ನ ಕ್ಲೈಮ್ ಮಾಡಬೇಕು ಅಂದರೆ ನಿಮಗೇನು ಬೇಕು ನೀವು ಅದನ್ನು ಕ್ಲೈಮ್ ಮಾಡಬೇಕಾಗ್ತದೆ. ನಿಮ್ಗೇನು ಬೇಕು ನೀವು ಅದನ್ನು ಸಂಘದಲ್ಲಿ ಕೇಳಬೇಕಾಗ್ತದೆ. ಯಾರಿಗೂ ಏನು ಭಯ ಪಡಬೇಕಾಗಿಲ್ಲ. ಭಯ ಪಡೋದಾದರೆ ದೇವ್ರಿಗೆ, ಗುರು ಹಿರಿಯರಿಗೆ, ನಿಮ್ಮ ತಂದೆ ತಾಯಿಗೆ, ನಿಮ್ಮ ಅಣ್ಣ ತಮ್ಮದಿರಿಗೆ ಭಯ ಪಟ್ಟರೆ ಸಾಕು. ಇಲ್ಲಿ ನಾವೆಲ್ಲರೂ ಇರೋದು ನಿಮ್ಮ ಸೇವೆ ಮಾಡಲಿಕ್ಕೆ ಅಂತ ಹೇಳ್ತಾ ಮುಂದಿನ ದಿವಸಗಳಲ್ಲಿ ನಮ್ಮ ಅವಶ್ಯಕತೆ ನಿಮಗೆ ಎಲ್ಲಿ ನಾವು ದುಡಿಬೇಕು ಅಂತ ನಿಮಗೆ ಅನಿಸ್ತದೆ ಅಲ್ಲಿ ನಾವು ಹಾಜರಾಗಿರ್ತೀವಿ. ನಿಮ್ಮ ಸೇವೆಯಲ್ಲಿ ಸದಾ ಸಿದ್ಧರಾಗಿರ್ತೀರಿ. ನಾವು ನಾನೇನು ಬೇರೆಯವ್ರ ರೀತಿ ಸುಮ್ಮನೆ ಮಾತಾಡ್ಬಿಟ್ಟು ಹೋಗಲ್ಲ. ಮಾತಾಡಿದ್ಮೇಲೆ ಅದಕ್ಕಿಂತ ಹೆಚ್ಚಾಗಿ ನಾನು ನಡ್ಕೊಳ್ತೀನಿ, ಅದಕ್ಕಿಂತ ಹೆಚ್ಚಾಗೋ ರೀತಿ ನಾನು ದುಡಿತೀನಿ, ಸಮಾಜಕ್ಕೆ ದುಡಿತೀನಿ. ನಮ್ಮಲ್ಲೊಂದು ಮಾತಿದೆ, ಕೋತಿ ತಂದರೂ ಕುಲದಲ್ಲಿ ತೊಗೊಂಬರ್ಬೇಕು ಅಂತ. ಸೊ ಹಂಗಾಗಿ ನಮ್ಮ ಕುಲದ ಬಗ್ಗೆ ನನಗೆ ಗೌರವ ಇದೆ, ಅದೇ ರೀತಿ ಬೇರೆ ಕುಲದ ಬಗ್ಗೆನೂ ನನಗೆ ಗೌರವ ಇಟ್ಕೊಳ್ತಾ ಈ ಕಾರ್ಯಕ್ರಮನ ನಡೆಸ್ತಕ್ಕಂಥ ಏನು ನಮ್ಮ ಒಕ್ಕಲಿಗರ ಯುವ Gowda ಯಾನೆ ಗೌಡರ ಸೇನೆ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಈ ನಿಮ್ಮ ಮನೆ ಮಗ ಉಮಾಪತಿ ಮಾಡುವ ನಮಸ್ಕಾರಗಳು. ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಆಟಗಾರರು ಬಂದಿದ್ದೀರಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಜೈ ಹಿಂದ್, ಜೈ karnataka ಮಾತೆ.
ಮುಖ್ಯ ಅತಿಥಿಗಳ ಮಾತುಗಳನ್ನಾಡಿದಂಥ ಶ್ರೀ ಉಮಾಪತಿ ಶ್ರೀನಿವಾಸ್ Gowda, ಚಲನಚಿತ್ರ ನಿರ್ಮಾಪಕರು ಹಾಗೂ ನಿರ್ದೇಶಕರು, ಇವರಿಗೆ ಪ್ರೀತಿಪೂರ್ವಕ ವಂದನೆಗಳು.